ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಜೂನ್ನಲ್ಲಿ ತೀವ್ರಗೊಂಡಿದೆ. ಎರಡೂ ಕಡೆಯಿಂದಲೂ ಕ್ಷಿಪಣಿ ಮತ್ತು ಡ್ರೋನ್ಗಳ ದಾಳಿ ಮುಂದುವರಿದಿದೆ. ಇನ್ನು ದಾಳಿಗಳ ಸ್ವರೂಪ: ಇರಾನ್ ಮತ್ತು ಇಸ್ರೇಲ್ ಎರಡೂ ದಾಳಿ ಒಂದಕ್ಕೊಂದು ಪ್ರತಿರೂಪವಾಗಿ ಇರಾನ್ ಇಸ್ರೇಲ್ನ ಮೇಲೆ ಕ್ಷಿಪಣಿ, ಡ್ರೋನ್ ದಾಳಿ ನಡೆಸಿದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಇರಾನ್ನ ತೈಲ ಘಟಕಗಳು ಮತ್ತು ನೈಸರ್ಗಿಕ ಅನಿಲ ಕೈಗಾರಿಕೆಗಳು ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿವೆ. ಸಾವು ನೋವು: ಇಸ್ರೇಲ್ನಲ್ಲಿ ಕನಿಷ್ಠ ಹದಿಮೂರು ಜನ ಸಾವನ್ನಪ್ಪಿದ್ದಾರೆ ಮತ್ತು ಇರಾನ್ನಲ್ಲಿ ಸಹ ಎಪ್ಪತ್ತೆಂಟು ಜನ ಸಾವನ್ನಪ್ಪಿದ್ದು, ಮುನ್ನೂರ ಎಪ್ಪತ್ತು ಜನ ಗಾಯಗೊಂಡಿದ್ದಾರೆ. ಶಾಂತಿ ಒಪ್ಪಂದದ ಪ್ರತಿಪಾದನೆ: ಟ್ರಂಪ್ ಅವರು ಇರಾನ್ ಮತ್ತು ಇಸ್ರೇಲ್ ಶಾಂತಿ ಒಪ್ಪಂದ ಮಾಡಬೇಕೆಂದು ಹೇಳಿದ್ದಾರೆ. ಹೌದು, ಭಾರತ ಮತ್ತು ಪಾಕಿಸ್ಥಾನದ ನಡುವೆ ತನ್ನ ಮಧ್ಯಸ್ಥಿಕೆ ವಹಿಸಿ ಶಾಂತಿ ಸ್ಥಾಪಿಸಿದಂತೆ ಇಸ್ರೇಲ್ ಮತ್ತು ಇರಾನ್ ಸಹ ತರ್ಕ ವಿವೇಕದಿಂದ ವರ್ತಿಸಿ ಒಪ್ಪಂದಕ್ಕೆ ಬರಬೇಕೆಂದು ಅವರು ಕರೆಯನ್ನ ನೀಡಿದ್ದಾರೆ. ಭವಿಷ್ಯದ ಬಗ್ಗೆ ವಿಶ್ವಾಸ: ಇರಾನ್ ಮತ್ತು ಇಸ್ರೇಲ್ ಶೀಘ್ರದಲ್ಲೇ ಒಪ್ಪಂದಕ್ಕೆ ಬರಲಿವೆ ಎಂದು ಟ್ರಂಪ್ ಅವರು ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾ ಪೋಸ್ಟ್ ಬರೆದಿದ್ದಾರೆ. ಇಸ್ರೇಲ್ಗೆ ಬೆಂಬಲ: ಹಿಂದೆಯೂ ಟ್ರಂಪ್ ಆಡಳಿತವು ಇಸ್ರೇಲ್ಗೆ ಬಲವಾದ ಬೆಂಬಲ ನೀಡಿತ್ತು. ಪ್ರಸ್ತುತ ಸಂಘರ್ಷದಲ್ಲಿಯೂ ಅಮೆರಿಕ ಇಸ್ರೇಲ್ಗೆ ಬೆನ್ನಿಗೆ ನಿಂತಿದೆ. ಇರಾನ್ಗೆ ಅಣ್ವಸ್ತ್ರಗಳು ಸಿಗದಂತೆ ತಾನು ದೃಢವಾಗಿ ನಿಂತಿದ್ದಾಗಿ ಟ್ರಂಪ್ ಹಿಂದೆಯೂ ಹೇಳಿದ್ದಾರೆ. ಒಟ್ಟಾರೆ ಡೊನಾಲ್ಡ್ ಟ್ರಂಪ್ ಇಸ್ರೇಲ್ ಮತ್ತು ಇರಾನ್ ಶಾಂತಿ ಒಪ್ಪಂದಕ್ಕೆ ಮುಂದಾಗಿದ್ದಾರೆ.